ಕಡೆ ನೋಡ್ತೀರಾ ಅದು ಸಾಡಿ ಸೆಕ್ಷನ್ ನೋಡ್ತೀರಾ, ಈ ಕಡೆನ ಕಸ್ಟಮರ್ ಇದ್ದಾವೆ. ಆ ಕಡೆ ನೋಡ್ತೀರಾ ಪಾರ್ಸಲಿಂಗ್ ರೆಡಿ ಆಗ್ತಾ ಇದೆ, ಅದನ್ನ ಅಜಿತ್ ಝೋನ್ ಲೇಬಲ್ ಜೊತೆಗೆ. ಈ ಕಡೆ ನೋಡ್ತೀರಾ ಪಾರ್ಸಲ್ ಪ್ಯಾಕ್ ಆಗ್ತಾ ಇದೆ, ಅಜಿತ್ ಝೋನ್ದು ಲೇಬಲ್ ಜೊತೆಗೆ ಪಾರ್ಟಿ ವೇರ್ 3 ಪೀಸಲ್ಲಿ ಡಿಸೈನ್ ಕಾನ್ಸೆಪ್ಟ್ಗಳು ರೆಡಿ ಇದೆ. ಲಾಸ್ಟ್ ಟೈಮ್ ನಾನು ಅದು ಜಿಮಿಚು ಅಲ್ಲಿ ನಿಮಗೆ ಅನಿಸ್ಟಿಚಲ್ಲಿ ತೋರಿಸಿದ್ದೀನಿ, ಅದು ರೆಡಿಮೇಡಲ್ಲಿ ಡಿಸೈನ್ಸ್ಗಳು ರೆಡಿ ಆಗ್ತಾ ಇದೆ. ಈ ಕಡೆ ನೈಟ್ ವೇರ್ಸ್, ಲೆಗಿನ್ಸ್, ಜೆಗಿನ್ಸ್ ಎಲ್ಲ ಪ್ರಾಡಕ್ಟ್ಸು ಇದ್ದಾವೆ. ಅದು ಎಲ್ಲ ಬಿಲ್ಲಿಂಗ್ ರೆಡಿ ಆಗಿದೆ. ಕಸ್ಟಮರ್ದು ಲೈವ್ ಆಗಿ ಬಿಲ್ಲಿಂಗ್ ರೆಡಿ ಆದಮೇಲೆ ಏನೇನು ಐಟಮ್ಗಳು ಇದ್ದಾವೆ, ಹೆಂಗ್ ಕ್ವಾಂಟಿಟಿ ಇದ್ದಾವೆ, ಅದು ಎಲ್ಲ ಸಿಸ್ಟಮ್ ವೈಸ್ಗಳು ಡೇಟ್, ರೇಟ್, ಕಾನ್ಸೆಪ್ಟ್ ನೋಡಿ. ಇವತ್ತದು ಆರ್ಡರ್ ಅವ್ರ ಬುಕ್ಕಲ್ಲಿ ಬರೀತಾ ಇದೆ. ಪ್ರಿಂಟ್ಸ್ ಎಲ್ಲ ಚೇಂಜ್ ಆಗುತ್ತೆ, ಡಿಸೈನ್ಸ್ಗಳು ಚೇಂಜ್ ಆಗುತ್ತೆ, ಕಾನ್ಸೆಪ್ಟ್ಗಳು ಚೇಂಜ್ ಆಗುತ್ತೆ. ಅದು ಎಲ್ಲ Ajit Zone on manufacturing branding Ajit Zone private ಲಿಮಿಟೆಡಲ್ಲಿ ನಿಮಗೆ ಬರ್ತಾ ಇದೆ. ನಮಸ್ಕಾರ ನಮ್ಮ ಎಲ್ಲ ಕರ್ನಾಟಕ ಅವ್ರಿಗೆ, ನಾವು ನಿಮ್ಮ ಫ್ರೆಂಡ್ಸ್ ಇದ್ದಾಚಿ ಸೌರ್ಯ ಸಿಲ್ಕ್ ಆ್ಯಂಡ್ ಮಿಲ್ಸಿಂದ. ಎಲ್ಲ ಕಡೆ ನೀವು ನೋಡ್ತಾ ಇದ್ದೀರಾ ಪಾರ್ಸಲಿಂಗ್ ಪ್ಯಾಕಿಂಗಲ್ಲಿ ಆಗ್ತಾ ಇದೆ. ನೀವು ಆ ಕಡೆ ಹಿಂದೆ ನೋಡ್ತೀರಾ ಅಂದರೆ ಕಸ್ಟಮರ್ಗಳು ಲೈವ್ ಆಗಿ ಪರ್ಚೇಸ್ ಮಾಡ್ತಾ ಇದ್ದಾರೆ, ಒಂದು ಲೈವ್ ಕಾನ್ಸೆಪ್ಟ್ ನಡೀತಾ ಇದೆ. ಜನ ಹೇಳ್ತಾರೆ ಸೀಸನ್ ಏನಿದಾವೆ ಅಜಿತ್ ಝೋನಲ್ಲಿ, ನೀವು ಸೀಸನ್ ನೋಡ್ತೀರಾ ಅಂದರೆ ಹಂಗೆ ಪ್ಯಾಕಿಂಗ್ ಆಗೋದು, ಹಂಗೆ ಕಾನ್ಸೆಪ್ಟ್ ಆಗೋದು, ಅದು ಎಲ್ಲ ಬರೀ ಸಿಂಗಲ್ ಸಿಂಗಲ್ ಕಸ್ಟಮರ್ 30 30 40 40 ಡಿಸೈನ್ಸ್ ಜಿಮಿಚು ಅಲ್ಲಿ ಟ್ರೆಂಡಲ್ಲಿ ನಡೀತಾ ಇದೆ. ಅದು ಎಲ್ಲ ಡಿಸೈನ್ಸ್ಗಳು ರೆಡಿ ಆಗಿಬಿಟ್ಟು ಡಿಸ್ಪ್ಯಾಚಿಂಗ್ ಆಗ್ತಾ ಇದೆ. ನೀವು ಯಾವ ಕಡೆ ನೋಡ್ತೀರಾ ಅದು ಸಾಡಿ ಸೆಕ್ಷನ್ ನೋಡ್ತೀರಾ, ಈ ಕಡೆನ ಕಸ್ಟಮರ್ ಇದ್ದಾವೆ. ಆ ಕಡೆ ನೋಡ್ತೀರಾ ಪಾರ್ಸಲಿಂಗ್ ರೆಡಿ ಆಗ್ತಾ ಇದೆ, ಅದನ್ನ ಅಜಿತ್ ಝೋನ್ ಲೇಬಲ್ ಜೊತೆಗೆ. ಈ ಕಡೆ ನೋಡ್ತೀರಾ ಪಾರ್ಸಲ್ ಪ್ಯಾಕ್ ಆಗ್ತಾ ಇದೆ. ಈ ಕಡೆ ಎಲ್ಲ ಪಾರ್ಸಲಿಂಗ್ ರೆಡಿ ಆಗಿಬಿಟ್ಟು ಅದು ಡಿಸ್ಪ್ಯಾಚಿಂಗ್ಗೆ, ಓನ್ಲಿ ಫಾರ್ ಡಿಸ್ಪ್ಯಾಚಿಂಗ್ಗೆ ಆ ಥರ ಕಲರ್ ಚಾರ್ಟ್, ಡಿಸೈನ್ಗಳು, ಪೇಟಿಕೋಟ್ಸ್ ಎಲ್ಲ ಇವಾಗ ಡಿಸೈನರ್ ಪ್ಯಾಕಿಂಗಲ್ಲಿ ಸಿಸ್ಟಮ್ ಬಂದ್ಬಿಟ್ಟಿದೆ. ಅದು ಎಲ್ಲ ಸಿಸ್ಟಮ್ ಅಜಿತ್ ಝೋನಲ್ಲಿ ನಡೀತಾ ಇದೆ. ಅದು ಎಲ್ಲ ಕಸ್ಟಮರ್ದು ರೆಡಿ ಆದಮೇಲೆ ಕಾನ್ಸೆಪ್ಟ್ ವೈಸ್ ಆರ್ಟಿಕಲ್ಗಳು ರೆಡಿ ಆಗ್ತಾ ಇದೆ. ಈ ಕಡೆ ನೋಡ್ತೀರಾ ಅಜಿತ್ ಝೋನ್ದು ಲೇಬಲ್ ಜೊತೆಗೆ ಪಾರ್ಟಿ ವೇರ್ 3 ಪೀಸಲ್ಲಿ ಡಿಸೈನ್ ಕಾನ್ಸೆಪ್ಟ್ಗಳು ರೆಡಿ ಇದೆ. ಲಾಸ್ಟ್ ಟೈಮ್ ನಾನು ಅದು ಜಿಮಿಚು ಅಲ್ಲಿ ನಿಮಗೆ ಅನಿಸ್ಟಿಚಲ್ಲಿ ತೋರಿಸಿದ್ದೀನಿ, ಅದು ರೆಡಿಮೇಡಲ್ಲಿ ಡಿಸೈನ್ಸ್ಗಳು ರೆಡಿ ಆಗ್ತಾ ಇದೆ. ಈ ಕಡೆ ನೈಟ್ ವೇರ್ಸ್, ಲೆಗಿನ್ಸ್, ಜೆಗಿನ್ಸ್ ಎಲ್ಲ ಪ್ರಾಡಕ್ಟ್ಸು ಇದ್ದಾವೆ. ಈ ಕಡೆ ನೀವು ನೋಡ್ತೀರಾ ಅಂದರೆ ವೆಸ್ಟರ್ನ್ ಟಾಪಲ್ಲಿ ನಿಮಗೆ ಕಸ್ಟಮರ್ಗಳು ಲೈವ್ ಆಗಿ ಪರ್ಚೇಸ್ ಮಾಡ್ತಾ ಇದ್ದಾರೆ. ಇವತ್ತು ನೈಟಿ ಸೆಕ್ಷನಲ್ಲಿ ಏನೇನು ವೆರೈಟಿ ಬಂದಿದೆ ಅದ್ರ ಬಗ್ಗೆ ಮಾತಾಡೋಣ. ಯಾಕೆ ನೈಟಿ ಸೆಕ್ಷನಲ್ಲಿ ನಾನು ಹಂಗೆ ಹೋಗ್ತಾ ಇದ್ದೀನಿ, ಜನ ಹೆಂಗೆ ಕಸ್ಟಮರ್ ಪರ್ಚೇಸ್ ಮಾಡ್ತಾರೆ, ಕಸ್ಟಮರ್ ಪರ್ಚೇಸ್ ಆದಮೇಲೆ ಹೆಂಗೆ ಕಾನ್ಸೆಪ್ಟ್ ಇರುತ್ತೆ, ಏನಿರುತ್ತೆ. ಇವಾಗ ನೀವು ನೋಡ್ತೀರಾ ಅಂದರೆ ಈ ಕಡೆ ಅದು ಎಲ್ಲ ಬಿಲ್ಲಿಂಗ್ ರೆಡಿ ಆಗಿದೆ. ಕಸ್ಟಮರ್ದು ಲೈವ್ ಆಗಿ ಬಿಲ್ಲಿಂಗ್ ರೆಡಿ ಆದಮೇಲೆ ಏನೇನು ಐಟಮ್ಗಳು ಇದ್ದಾವೆ, ಹೆಂಗೆ ಕ್ವಾಂಟಿಟಿ ಇದ್ದಾವೆ, ಅದು ಎಲ್ಲ ಸಿಸ್ಟಮ್ ವೈಸ್ಗಳು ಡೇಟ್, ರೇಟ್, ಕಾನ್ಸೆಪ್ಟ್ ನೋಡಿ. ಇವತ್ತದು ಆರ್ಡರ್ ಅವ್ರ ಬುಕ್ಕಲ್ಲಿ ಬರೀತಾ ಇದೆ. ಏನೇನು ಐಟಮ್ ಕೊಟ್ಟಿದ್ದಾರೆ ಅದು ಎಲ್ಲ ಸ್ಯಾಂಪ್ಲಿಂಗ್ ಮೇಲೆ ಇದ್ದಾವೆ. ಡಿಸೈನ್ಸ್ ವೈಸ್ ಆರ್ಟಿಕಲ್ಗಳು ಅಜಿತ್ ಝೋನಿಂದ ಡಿಸ್ಪ್ಯಾಚಿಂಗ್ ಆಗುತ್ತೆ. ಯಾಕೆ ಜನಗೆ ತುಂಬ ಜನಗೆ ವ್ಯತ್ಯಾಸ ಇರುತ್ತೆ, ಜನಗೆ ಡೌಟ್ ಇರುತ್ತೆ, ಸರ್ ನಾನು ತೋರಿಸಿರೋದು ಐಟಮ್ ಬರುತ್ತೆ ಬರಲ್ಲ, ಅದು ಲೈವ್ ಆಗಿ ನಾನು ತೋರಿಸ್ತಾ ಇದ್ದೀನಿ. ಯಾವುದು ಐಟಮ್ ನೀವು ತಗೊಳ್ತೀರಾ ಅಜಿತ್ ಝೋನಿಂದ, ನಿಮ್ಮ ಮುಂದೆ ಫ್ರಂಟ್ ಪ್ಯಾಕಿಂಗ್ ಆಗತ್ತೆ, ನಿಮ್ಮ ಮುಂದೆ ಐಟಮ್ಗಳು ತೆಗ್ದುಬಿಟ್ಟು ಕೊಡ್ತೀನಿ. ಯಾವುದು ಪ್ರಾಡಕ್ಟ್ ತಗೊಳ್ಳಿ, ಬಟ್ ನೈಟೀಸಲ್ಲಿ ಮಾತ್ರ 65 ರೂಪಾಯಿಂದ ನಮ್ಮ ಹತ್ರ ಕಾಟನ್ ಬೇಸ್ ಮೇಲೆ ಆ ಥರ ಪ್ರೀಮಿಯಂ ಸೆಗ್ಮೆಂಟಲ್ಲಿ ವೆರೈಟಿ ಸ್ಟಾರ್ಟ್ ಆಗುತ್ತೆ. ಜನದು ರೇಂಜ್ ಆ ರೇಂಜಲ್ಲಿ ಹೆಂಗೆ ಬಂದ್ಬಿಡುತ್ತೆ, ಆ ಡಿಸೈನ್ಸ್ಗಳು ಹೆಂಗೆ ಬಂದ್ಬಿಡುತ್ತೆ, ಆ ಪ್ಯಾಟರ್ನ್ ಹೆಂಗೆ ಬಂದ್ಬಿಡುತ್ತೆ, ಅದು ಎಲ್ಲ ವೆರೈಟಿ ಜೊತೆಗೆ ಹೆಂಗೆ ಕೊಟ್ಬಿಡ್ತಾರೆ, ಅದೇ ಮೇನ್ ಇಂಪಾರ್ಟೆಂಟ್ ಇರೋದು. ಮೇನ್ ಕಾನ್ಸೆಪ್ಟ್ ವೈಸ್ ಆರ್ಟಿಕಲ್ಗಳು ಬರ್ತಾ ಇದೆ ನೈಟ್ ವೇರ್ಸಲ್ಲಿ. ನಿಮಗೆ ಪ್ರಿಂಟ್ಸ್ ವೈಸ್ ಆರ್ಟಿಕಲ್ಗಳು 500 ಇಲ್ಲ ಥೌಸಂಡ್ಸ್ ಪ್ಲಸ್ ಪ್ರಿಂಟ್ಸ್ಗಳು ಬಂದುಬಿಟ್ಟಿದೆ. ಎವ್ರಿ ಒನ್ ವೀಕಲ್ಲಿ 200ರಿಂದ 500 ಪೀಸಸ್ದು ಪ್ರಿಂಟ್ಸ್ ಎಲ್ಲ ಚೇಂಜ್ ಆಗುತ್ತೆ, ಡಿಸೈನ್ಸ್ಗಳು ಚೇಂಜ್ ಆಗುತ್ತೆ, ಕಾನ್ಸೆಪ್ಟ್ಗಳು ಚೇಂಜ್ ಆಗುತ್ತೆ. ಅದು ಎಲ್ಲ Ajit Zone on manufacturing branding Ajit Zone Private ಲಿಮಿಟೆಡಲ್ಲಿ ನಿಮಗೆ ಬರ್ತಾ ಇದೆ. ಬಟ್ ವೆರೈಟಿ ಇನ್ನೂ ಪೆಂಡಿಂಗ್ ಇದ್ದಾವೆ. ಬರೀ ನೈಟ್ ವೇರ್ಸಲ್ಲಿ ಕಾನ್ಸೆಪ್ಟ್ ನೀವು ತಗೊಳ್ತೀರಾ, ಜನ ಹೇಳ್ತಾರೆ 500 ಡಿಸೈನ್, 600 ಡಿಸೈನ್, 1000 ಡಿಸೈನ್ ಮ್ಯಾಕ್ಸಿಮಮ್ ಅಷ್ಟೇ ಇದೆ. ಬಟ್ ಅಜಿತ್ ಝೋನ್ ಹೇಳ್ತಾರೆ 2000 ಪ್ಲಸ್ ಡಿಸೈನ್ಸ್. ಈ ಕಡೆ ನೋಡ್ತೀರಾ 1000 ಪ್ಲಸ್ ಡಿಸೈನ್ಸ್. ಆ ಥರ ಕಾನ್ಸೆಪ್ಟ್ ಮತ್ತು ಡಿಸೈನ್ಸ್ಗಳು ರೆಡಿ ಮಾಡಿದ್ದೀರಾ ಅಜಿತ್ ಝೋನ್. ಯಾಕೆ ವೆರೈಟಿ ಜೊತೆಗೆ ರೇಟ್ ಒಂದೇ ಫ್ಯಾಕ್ಟ್ರಿ ಕೊಡ್ತಾರೆ ಅಜಿತ್ ಝೋನ್. ಯಾಕೆ ಯುನೀಕ್ ಯುನೀಕ್ ಪ್ಯಾಟರ್ನ್ಸ್ ಮತ್ತು ಯುನೀಕ್ ಯುನೀಕ್ ಡಿಸೈನ್ಸ್. ಇವಾಗ ಅದರಲ್ಲಿ ನೋಡ್ತೀರಾ ಅಂದರೆ ಸಿಂಪಲ್ ಸೋಬರಲ್ಲಿ ನೈಟ್ ಕಾನ್ಸೆಪ್ಟ್ ಇದ್ದಾವೆ, ಬಟ್ ಬ್ಯೂಟಿಫುಲ್ ಡಿಸೈನ್ಸ್. ಅದರಲ್ಲಿ ಪ್ರಿಂಟ್ ಮಲ್ಟಿಪಲ್ ಪ್ರಿಂಟ್ಸ್ ವೈಸ್ ಆರ್ಟಿಕಲ್ಗಳು ಹೋಗ್ತಾ ಇದೆ, ಯುನಿಕ್ ಕಾನ್ಸೆಪ್ಟ್ ಬರ್ತಾ ಇದೆ, ಯುನಿಕ್ ಯುನಿಕ್ ಪ್ಯಾಟರ್ನ್ಸ್ ಬರ್ತಾ ಇದೆ, ಮಲ್ಟಿಪಲ್ ಪ್ರಿಂಟಲ್ಲಿ ಕಾನ್ಸೆಪ್ಟ್ ಏನೇನು ಬಂದಿದೆ ಅದೇ ಮೇನ್ ಇಂಪಾರ್ಟೆಂಟ್ ಇರೋದು ತೋರ್ಸೋಕ್ಕೆ. ಯಾಕೆ ಕಾನ್ಸೆಪ್ಟ್ ವೈಸ್ ಆರ್ಟಿಕಲ್ಗಳು ನಿಮಗೆ ಯುನಿಕಿಂದ ಯುನಿಕ್ ಡಿಸೈನ್ಸ್ಗಳು, ಯಾವುದು ಪ್ಯಾಟರ್ನ್ ತಗೊಳ್ತೀರಾ 3 3 4 4 ಪೀಸ್. ಮತ್ತು ಅಜಿತ್ ಝೋನ್ ಸೈಜಸ್ ವೈಸ್ ನೈಟೀಸ್ಗಳು ಕೊಡ್ತಾರೆ. ಫ್ರೀ ಸೈಜ್ ಹೇಳ್ಬಿಟ್ಟು ಜನ ಏನು ಹೇಳ್ತಾರೆ ವಿಡಿಯೋಲ್ಲಿ, ಸರ್ ಫ್ರೀ ಸೈಜ್ ಬರುತ್ತೆ, ಎಲ್ಲ ಸೈಜ್ ಬಂದುಬಿಡುತ್ತೆ. ಅಜಿತ್ ಝೋನ್ ಅದು ಹೇಳಲ್ಲ. ಅಜಿತ್ ಝೋನ್ ಹೇಳ್ತಾರೆ ನಿಮಗೆ ರಿಯೋನ್ ನೈಟಿಯಲ್ಲಿ ಸೈಜಸ್ ಏನು ಬೇಕಾಗಿದೆ, L, XL, XXL, 3XL, 4XL ತಕ್ಷಣ ನಮ್ಮ ಹತ್ರ ಪ್ಲಸ್ ಸೈಜಲ್ಲಿ ಯಾರಿಗೆ ನೈಟೀಸ್ ಬೇಕಾಗಿದೆ ಅದನ್ನು ಅವೈಲೇಬಲ್ ಸಿಗುತ್ತೆ. ಕುರ್ತೀಸಲ್ಲಿ ನಿಮಗೆ 8XL, 10XL ಬೇಕಾಗಿದೆ, ಅದು ಅವೈಲೇಬಲ್ ಇದೆ. ಯಾಕೆ ಅದು ಎಲ್ಲ ಅಜಿತ್ ಝೋನ್ ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತಾರೆ. ನೀವು ಯಾವುದು ಪ್ರಾಡಕ್ಟ್ ತಗೊಳ್ಳಿ, ಬ್ರ್ಯಾಂಡಿಂಗ್ ಜೊತೆಗೆ ಸೈಜಸ್ ವೈಸ್ ಟ್ಯಾಗ್ ಜೊತೆಗೆ ನಿಮಗೆ ಆರ್ಟಿಕಲ್ಗಳು ಸಿಗುತ್ತೆ. ಯಾವುದು ಪ್ರಾಡಕ್ಟ್ ತಗೊಳ್ಳಿ ಅಜಿತ್ ಝೋನಲ್ಲಿ ನಿಮಗೆ ವೆರೈಟಿ ಏನೇನು ಬರುತ್ತೆ ಆ ಥರ premium packing, premium concept, premium ಆರ್ಟಿಕಲ್ಗಳು ನೈಟೀಸಲ್ಲಿ ಯಾರಿಗೆ ಪರ್ಚೇಸ್ ಮಾಡಬೇಕಾಗಿದೆ, ಸ್ಕ್ರೀನಲ್ಲಿ ನಂಬರ್ ನಡೀತಾ ಇದೆ, ಆ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ನೆಕ್ಸ್ಟ್ ವೀಡಿಯೋಲಿ ಬರೋಣ. ನಮಸ್ಕಾರ ನಮಗೆಲ್ಲ ಕರ್ನಾಟಕ ಅವ್ರಿಗೆ, ಜೈ ಕರ್ನಾಟಕ.